AP Academy Stock Market Series Day 22. Money market vs capital market. Money market ಅಲ್ಪಕಾಲಿಕ, ಒಂದು ವರ್ಷಕ್ಕಿಂತ ಕಡಿಮೆ. ಉದ್ದೇಶ ಲಿಕ್ವಿಡಿಟಿ ನಿರ್ವಹಣೆ. ಉಪಕರಣಗಳು ಟ್ರೆಜರಿ ಬಿಲ್ಗಳು, ಕಮರ್ಷಿಯಲ್ ಪೇಪರ್ಗಳು, ಡಿಪಾಸಿಟ್ ಪ್ರಮಾಣಪತ್ರಗಳು, ರೆಪೋ, ಕಾಲ್ ಮನಿ. ಭಾಗವಹಿಸುವವರು ಬ್ಯಾಂಕ್ಗಳು, RBI, mutual ಫಂಡ್ಗಳು. ಅಪಾಯ ಕಡಿಮೆ, ಆದಾಯ ಕಡಿಮೆ. ನಿಯಂತ್ರಕ RBI. ಕ್ಯಾಪಿಟಲ್ ಮಾರ್ಕೆಟ್ ದೀರ್ಘಕಾಲಿಕ, ಒಂದು ವರ್ಷಕ್ಕಿಂತ ಹೆಚ್ಚು. ಉದ್ದೇಶ ಹೂಡಿಕೆ ಮತ್ತು ಬಂಡವಾಳ ಸಂಗ್ರಹ. ಉಪಕರಣಗಳು ಷೇರುಗಳು, ಬಾಂಡ್ಗಳು ಮತ್ತು ಡಿಬೆಂಚರ್ಗಳು, ಮ್ಯೂಚುವಲ್ ಫಂಡ್ಗಳು ಮತ್ತು ಎಟಿಎಫ್ಸ್. ಭಾಗವಹಿಸುವವರು ಹೂಡಿಕೆದಾರರು, ಕಂಪನಿಗಳು, ಸಂಸ್ಥೆಗಳು. ಅಪಾಯ ಹೆಚ್ಚು, ಆದಾಯ ಹೆಚ್ಚು ಸಾಧ್ಯತೆ. ನಿಯಂತ್ರಕ ಸೆಬಿ. ಸಂಕ್ಷಿಪ್ತವಾಗಿ, ಮನಿ ಮಾರ್ಕೆಟ್ ಶೀಘ್ರಕಾಲ ಸುರಕ್ಷತೆ, ಕ್ಯಾಪಿಟಲ್ ಮಾರ್ಕೆಟ್ ದೀರ್ಘಕಾಲ ಬೆಳವಣಿಗೆ. ಸ್ಮಾರ್ಟ್ ಪೋರ್ಟ್ಫೋಲಿಯೋ ಎರಡನ್ನೂ ಹೊಂದಿರುತ್ತದೆ. ಇನ್ನಷ್ಟು ಹಣಕಾಸು ಮಾಹಿತಿಗಾಗಿ ನಮ್ಮನ್ನು ಫಾಲೋ ಮಾಡಿ.